ವಂದೇ ಮಾತರಂ, ವಂದೇ ಮಾತರಂ. ಬೋಲೋ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬಜರಂಗಿ.
ನಮಸ್ಕಾರ ವೀಕ್ಷಕರಿಗೆ, ನಾನು ನಿಮ್ಮ ವೈದ್ಯಶ್ರೀ Ismail Lippani, Bagalkote Navanagar. Maniyar Foundation Charitable Trust Bagalkote Do or Die Kannada news ಚಾನಲ್ಗೆ ಸುಸ್ವಾಗತ. ನಿನ್ನೆ ಸಿಂದಗಿ ಪಟ್ಟಣದಲ್ಲಿ ದೊಡ್ಡ ರಾಜಕೀಯ ಚರ್ಚೆಗೆ ಕಾರಣವಾದ ಘಟನೆ ನಡೆದಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವದ ಅಂಗವಾಗಿ ಪಥಸಂಚಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆದರೆ ಈ ಪಥಸಂಚಲನ ಕಾರ್ಯಕ್ರಮಕ್ಕೆ ಟಿಪ್ಪು ಕ್ರಾಂತಿಯ ಸಂಸ್ಥಾಪಕ ಅಧ್ಯಕ್ಷರೂ ಆದಂತಹ ಡಾಕ್ಟರ್ ದಸ್ತಗೀರ್ ಮುಲ್ಲಾ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಪ್ರಿಯಾಂಕ್ ಖರ್ಗೆ ಅವರು ಬರೆದ ಪತ್ರವನ್ನು ಟಿಪ್ಪು ಕ್ರಾಂತಿ ಸೇನೆ ನಂದಿಸಿದ್ದು, ಈ ಬೆಳವಣಿಗೆಗೆ ಈಗ ಹೊಸ ರಾಜಕೀಯ ಚರ್ಚೆಗೆ ಕಿಡಿ ಹಚ್ಚಿಸಿದೆ. ಸಿಂದಗಿ ಪಟ್ಟಣದಲ್ಲಿ ನಡೆದ ಘಟನೆ ಹಿನ್ನೆಲೆಯಲ್ಲಿ ರಾಜಕೀಯವಲ್ಲದೆ ತೀವ್ರ ಚಟುವಟಿಕೆಗಳಿಗೆ ಪ್ರತಿಕ್ರಿಯೆಗಳು ಮತ್ತು ಚರ್ಚೆಗಳು ಪ್ರಾರಂಭವಾಗಿವೆ. ಈ ಪಥಸಂಚಲನ ಅಕ್ಟೋಬರ್ 18ರಂದು ನಡೆಯಲಿದ್ದು, ಈ ಮಧ್ಯೆ ಪರಿಸ್ಥಿತಿ ಯಾವ ದಿಕ್ಕು ತಾಳುತ್ತದೆ ಎಂಬುದು ಕಾದು ನೋಡಬೇಕಾಗಿದೆ. ನಮಸ್ಕಾರ.
ಸಂಚಲನದಲ್ಲಿ ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡೋದ್ರಿಂದ ಪ್ರಯೋಜನ ಏನು ಅಂತ, ಪ್ರಯೋಜನ ಏನು? ಈ ಲಾಠಿ ಹಿಡ್ಕೊಂಡು ಬೀದಿಗಳಲ್ಲಿ ನಾವು ಮಾಸಾಗಿ, ಅಂದರೆ ಒಂದು ಸಮೂಹ ಆಗಿ, ಒಂದು ಜನರನ್ನು ಸೇರಿಸಿ ಒಂದು ಕಾರ್ಕೂಟದ ಥರ ನಾವು ಪಥಸಂಚಲನ ಮಾಡೋದ್ರಿಂದ ಜನ ಭಯಭೀತಿ ಬೀಳೋದಿಲ್ವೇ? ಈಗ ಒಂದೇ ಬಡಿಗೆ ಹಿಡ್ಕೊಂಡು ಓಡಾಡಿದ್ರೆ ಜನ ಭಯ ಬೀಳ್ತಾರೆ. ಅಂಥದ್ರಲ್ಲಿ ನೂರಾರು ಜನ ಬಡಿಗೆ ಹಿಡ್ಕೊಂಡು, ಒಂದು ಕಟ್ಟಿಗೆ ಹಿಡ್ಕೊಂಡು, ಕೋಲು ಹಿಡ್ಕೊಂಡು ಈ ರೀತಿ ಇವರು ತಿರುಗಾಡೋದ್ರಿಂದ ಜನರಿಗೆ ಏನು ಇದು, ಏನು ಸಂದೇಶ? ಇದರಿಂದ ಏನು ಸಂದೇಶ, ಏನು ಏಕತೆ ಇದು? ಇದೇನು ದೇಶದ ಸಮಗ್ರತೆ ಸಲುವಾಗಿ, ಏಕತೆ ಸಲುವಾಗಿ ಮಾಡುವಂಥದ್ದಾ? ಇದರಿಂದ ಪ್ರಯೋಜನ ಏನು? ಇದರಿಂದ ಜಾಗೃತಿ ಏನಾಗತ್ತೆ? ಸಮಾಜ ಏನು ಜಾಗೃತಿ ಆಗುತ್ತೆ? ಸಮುದಾಯಗಳು ಏನು ಜಾಗೃತಿ ಆಗುತ್ತೆ? ಇದರಿಂದ ಜಾಗೃತಿ ಆದರೂ ಏನಾಗತ್ತೆ ಅಂತ. ಅದಕ್ಕಾಗಿ ಈ ಪಥಸಂಚಲನ ಮಾಡೋದು ಕೇವಲ ಜನರನ್ನು, ಈ ಅಲ್ಪಸಂಖ್ಯಾತರನ್ನು, ಹಿಂದುಳಿದವರನ್ನು, ದಲಿತರನ್ನು, ಇವರಿಗೆ ಭಯಭೀತಿಗೊಳಿಸುವಗೋಸ್ಕರ ಈ ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡುವ ಉದ್ದೇಶ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಷ್ಟಕ್ಕೂ ನಾವು ತಾಲೂಕು ಆಡಳಿತಕ್ಕೆ ಮತ್ತು ತಾಲೂಕಾ ಕಾನೂನು ಮತ್ತು ಸುವ್ಯವಸ್ಥೆಗೆ ನಾವು ಕೂಡ ಒಂದು ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಸಿಂದಗಿಯಲ್ಲಿ ಏನಾದರೂ RSSನವರಿಗೆ ಪಥಸಂಚಲನ ಮಾಡಲಿಕ್ಕೆ, ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಅವಕಾಶ ಮಾಡಿಕೊಟ್ರೆ ಟಿಪ್ಪು ಕ್ರಾಂತಿ ಸೇನೆ ಸಂಘಟನೆಯಿಂದ ಸಿಂದಗಿಯಲ್ಲಿ, ಯಾಕಪ್ಪ ಅಂತಂದರೆ ದೇವಾನು ದೇವತೆಗಳ ಕೈಯಲ್ಲಿರುವುದು ಖಡ್ಗ ಮತ್ತು ತಲವಾರು, ಆನಂತರ ರಾಜ ಮಹಾರಾಜರುಗಳಲ್ಲಿ ಕೈಯಲ್ಲೂ ಕೂಡ ಇರುವಂಥದ್ದು ತಲವಾರು ಖಡ್ಗ. ನಮಗೂ ಕೂಡ ಖಡ್ಗವನ್ನು ಹಿಡ್ಕೊಂಡು ಪಥಸಂಚಲನ ಮಾಡಲಿಕ್ಕೆ ಪರವಾನಗಿ ಕೊಡಿ ಅಂಥೇಳಿ ನಾವು ತಾಲೂಕು ಆಡಳಿತಕ್ಕೆ ಮತ್ತು ತಾಲೂಕು ಕಾನೂನು ಮತ್ತು ಸುವ್ಯವಸ್ಥೆಗೆ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ಒಂದು ವೇಳೆ ಸಿಂದಗಿಯಲ್ಲಿ ಅವ್ರಿಗೇನಾದರೂ ಪರವಾನಗಿ ಕೊಟ್ಟಿದ್ದೇ ಆಗಿತ್ತಪ್ಪ ಅಂತಂದರೆ ನಮಗೂ ಕೂಡ ನಮ್ಮ ಸಂಘಟನೆಯಿಂದ ಪಥಸಂಚಲನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ರಿ. ಯಾಕಪ್ಪ ಅಂತಂದರೆ ಇದು ತಲವಾರು ಮತ್ತು ಖಡ್ಗ ಇದು ಮಾರಕಾಸ್ತ್ರ ಅಂತ ನೀವು ಪರಿಗಣಿಸದೇ ಆಗಿದ್ದರೆ, ಯಾಕೆ ಬಡಿಗೆ ಲಾಟಿನೂ ಕೂಡ ಮಾರಕಾಸ್ತ್ರ ಅಲ್ವೇ? ಅದಕ್ಕಾಗಿ ನೀವು ಆ ಮಾರಕಾಸ್ತ್ರಗಳಿಗೆ ನೀವು ಅದನ್ನು ಮಾರಕಾಸ್ತ್ರ ಅಂತ ಪರಿಗಣಿಸ್ತಾ ಇದ್ರೆ ಅದನ್ನು ಕೂಡ ಅದನ್ನ ಬಂದ್ ಮಾಡ್ರಿ. ನೀವು ಬಂದ್ ಮಾಡಿ ಜನಜಾಗೃತಿ ಸಮಾವೇಶಗಳನ್ನು ಮಾಡ್ಕೋರಿ, ಜನರಿಗೆ ಸಂವಿಧಾನದ ಅರಿವನ್ನು ಕೊಡುವಂಥ ಕೆಲಸ ಮಾಡ್ರಿ, ಜನರಿಗೆ ಭಾವೈಕ್ಯತೆಯ ಸಂದೇಶನ ಕೊಡುವಂಥ ಕೆಲಸ ಮಾಡ್ರಿ, ಜನರಿಗೆ ಒಂದು ಸೋದರತ್ವದ ಸಂಕೇತ ಕೊಡುವಂಥ ಕೆಲಸ ಮಾಡ್ರಿ, ಈ ಭಾರತ ದೇಶದ ವೈವಿಧ್ಯತೆ ಬಗ್ಗೆ ತಿಳಿಸುವಂಥ ಕೆಲಸ ಮಾಡ್ರಿ. ಅವಾಗ ನಾವು ಏನಾದರೂ ಆಯಿತು ಇವ್ರು ಮಾಡುವಂಥ ಕೆಲಸ ಸರಿ ಇದೆ ನಾವು ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಆದರೆ ನೀವು ರಸ್ತೆಯಲ್ಲಿ ಬಡಗಿಗಳನ್ನು ತಗೊಂಡು, ಲಾಠಿಗಳನ್ನು ತಗೊಂಡು, ಕೋಲ್ಗಳನ್ನು ತಗೊಂಡು ನೀವು ಜನರಿಗೆ ಭಯ ಬೀಳಿಸುವಂಥ ಕೆಲಸ ಮಾಡುವಂಥ ಕೆಲಸ ನೀವು ಮಾಡ್ತಿದ್ರಪ್ಪ ಅಂತಂದರೆ ಇದಕ್ಕೆ ನಮ್ಮದು ವಿರೋಧ ಅದ. ಒಂದ್ ವೇಳೆ ತಾಲೂಕಾಡಳಿತದಕ್ಕೆ ಪರವಾನಗಿ ಕೊಟ್ಟಿದ್ದೇ ಆಗಿತ್ತಪ್ಪ ಅಂತಂದ್ರೆ ನಮಗೂ ಕೂಡ ನೀವು ಪರವಾನಗಿ ಕೊಡಲೇಬೇಕು. ಅವ್ರಿಗೆ ಯಾವ ರೀತಿ ಪರವಾನಗಿ ಕೊಟ್ಟಿದ್ರಿ ನಮಗೂ ಕೂಡ ಅದೇ ರೀತಿ ಪರವಾನಗಿ ಕೊಡಬೇಕು ಅಂತೇಳಿ ನಾವು ಇವತ್ತು ತಾಲೂಕು ಆಡಳಿತಕ್ಕೆ ನಾನು ಪತ್ರ ಬರೆಯವನಿದ್ದೀನಿ.
ಈಗ ಈ ನಿಟ್ಟಿನಲ್ಲಿ ರಾಜ್ಯ ಮಟ್ಟದಲ್ಲಿ ಈ ಕುರಿತು ಸಾಕಷ್ಟು ವಿರೋಧಗಳಾಗ್ತಾ ಇದೆ. ಆಡಳಿತ ಪಕ್ಷದಿಂದ ಸಾಕಷ್ಟು ವಿರೋಧಗಳು, ವಿಮರ್ಶೆಗಳು. ಸ್ಥಳೀಯವಾಗಿ ಈ ಕುರಿತು ಯಾಕೆ ವಿರೋಧಿಸ್ತಾ ಇಲ್ಲ?
ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಸ್ಥಳೀಯ ಕಾಂಗ್ರೆಸ್ ಒಂದು ಶಾಸಕರು ಇರೋದ್ರಿಂದ ಮತ್ತು ಸ್ಥಳೀಯಲ್ಲಿ ಕಾಂಗ್ರೆಸ್ ಪಕ್ಷ ಇರುವುದರಿಂದ ಈ ಕಾಂಗ್ರೆಸ್ ಪಕ್ಷದವರು ಮತ್ತು ಕಾಂಗ್ರೆಸ್ ಶಾಸಕರು ಯಾಕೆ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ. ಏನು ಇವರೇ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೋ ಅಥವಾ ಹಂಗಂದ್ರೆ ಸಪೋರ್ಟ್ ಮಾಡದೇ ಇದ್ರೆ ಇದ್ರ ಬಗ್ಗೆ ಏನು ಚಕಾರ ಎತ್ತಾ ಇಲ್ಲ. ಅಂದ್ರೆ ಕಾರಣ ಇವ್ನು ಯಾರಿಂದ, ಯಾರ ಆಡಳಿತದಲ್ಲಿ ಆಗ್ತಾ ಇದೆ, ಇದು ಯಾವ ರೀತಿ ಆಗ್ತಾ ಇದೆ? ಅದಕ್ಕಾಗಿ ಯಾರು RSSನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಯಾರು RSSನಲ್ಲಿ ಇದ್ದಾರೆ, ಅದು ಅವ್ರ ಮನೋಭಾವ ಮತ್ತು ಈ ಕಾಂಗ್ರೆಸ್ನ ಮನೋಭಾವ ಒಂದೇ ಇದೆ ಏನೋ, ನಮ್ಮ ಸ್ಥಳೀಯವಾಗಿ ಒಂದೇ ಇದೆ ಏನೋ ಅಂತ ನಮಗೆ ಅನಿಸ್ತಾ ಇದೆ. ಮತ್ತು ಇನ್ನೊಂದು ಕೇಳ್ಪಟ್ಟೆ ನಾನು, ಸಾರಂಗ್ ಮಠದಿಂದ RSS ಪಥಸಂಚಲನ, ಸಾರಂಗ್ ಮಠದಿಂದ RSS ಪಥಸಂಚಲನ ಹೊರಡ್ತಾ ಇದೆ ಅಂತ ಒಂದು ಸುದ್ದಿ ಕೇಳಿದೆ. ಒಂದ್ ವೇಳೆ ಅಲ್ಲಿಂದ ಹೊರಟಿದ್ದೆ ಆಗಿತ್ತಪ್ಪ ಅಂತಂದ್ರೆ ಸಾರಂಗ್ ಮಠವು ಸಾರ್ವಜನಿಕರ ಮಠವೋ ಅಥವಾ RSS ಮಠ ಅಥವಾ ಸಾರಂಗ್ ಮಠದ ಶ್ರೀಗಳು ಅದನ್ನು ಸ್ಪಷ್ಟಪಡಿಸಬೇಕು. ಸಾರಂಗ್ ಮಠದ ಶ್ರೀಗಳು ಒಂದು ವೇಳೆ ಏನಾದರೂ ಅವ್ರ ಮಠದಲ್ಲಿ RSS ಚಟುವಟಿಕೆಗಳು ನಡೆಸ್ತಿದ್ರಪ್ಪ ಅಂತಂದ್ರೆ ನಾವು ಸಾರ್ವಜನಿಕ ಹಿತಾಸಕ್ತಿ ಅಡಿಯಲ್ಲಿ ಕಾನೂನಾತ್ಮಕ ಹೋರಾಟ ಮಾಡಬೇಕಾಗತ್ತೆ ಆ ಮಠದ ಸಲುವಾಗಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇಂಥ ಒಂದು ಕಾರ್ಯಕ್ರಮಗಳು ಹಾಗೆ ನಡೀತಾ ಇದಾವಲ್ಲ ಅಂತ.
ಪ್ರಿಯಾಂಕ್ ಖರ್ಗೆಜಿ ಅವರು ತಮ್ಮ ಒಂದು ಸಾಮಾಜಿಕ ಕಳಕಳಿ ಅಡಿಯಲ್ಲಿ ಮತ್ತು ಸೈದ್ಧಾಂತಿಕ ಅಡಿಯಲ್ಲಿ ಸಂವಿಧಾನಾತ್ಮಕವಾಗಿ ಹೇಳಿರುವುದು ಸತ್ಯ ಮತ್ತು ಅದಕ್ಕೆ ನಾವು ಸ್ವಾಗತ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಅವರು ಹೇಳಿದ ಮಾತಿಗೆ CM ಅವರಿಗೆ ಪತ್ರ ಬರೆದಿದ್ದು ನೋಡಿದ್ರೆ ತತ್ಕ್ಷಣನೇ ಸರ್ಕಾರ ಅದರ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗಿತ್ತು. ಯಾಕೋ ಸರ್ಕಾರನೂ ಕೂಡ ಅದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಒಂದ್ ವೇಳೆ ಕ್ರಮ ಕೈಗೊಂಡಿದ್ದಾಗಿತ್ತಪ್ಪ ಅಂತಂದ್ರೆ ಈ ರೀತಿ ಮಾಡೋದು ಕಾನೂನು ಬಾಹಿರ, ಅದು ಮಾಡಬಾರ್ದು. ಮತ್ತೆ ಒಂದ್ ವೇಳೆ ನಾವು ಕೂಡ ಇಲ್ಲಿ ಯಾರಾದ್ರೂ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಯಾರಾದ್ರೂ ಸರ್ಕಾರಿ ನೌಕರಸ್ಥರು ಮತ್ತೆ ಸರ್ಕಾರಿ ಜಾಗಗಳ, ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ ಮತ್ತು ಸರ್ಕಾರಿ ಸ್ಥಳಗಳಲ್ಲಿ ಇವರೇನಾದ್ರೂ ಕಾರ್ಯಚಟುವಟಿಕೆ ಮಾಡೋದನ್ನು ನಾವು ಕೂಡ ಐಡೆಂಟಿಫೈ ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಯಾರಾದರೂ ಸರ್ಕಾರಿ ನೌಕರಸ್ಥರು ಅದರಲ್ಲಿ ಭಾಗಿಯಾಗುವುದನ್ನು ನಾವು ಕೂಡ ನೋಡ್ತಾ ಇದ್ದೀವಿ. ಅದಕ್ಕೆ ಮುಂದೆ ನಾವು ಕೂಡ ಅವ್ರ ಮೇಲೆ ಕಾನೂನಾತ್ಮಕವಾಗಿ ಹೋರಾಟ ಮಾಡೋಕ್ಕೆ ನಾವು ಕೂಡ ರೆಡಿ ಇದ್ದೀವಿ.
ಈಗ ಅಫಜಲ್ಪುರ ತಾಲೂಕಿನಲ್ಲಿ ಕಾಂಗ್ರೆಸ್ ಶಾಸಕರ ಅನುದಾನಿತ ರಹಿತ ಶಾಲೆಯಲ್ಲೇ ಕಾಂಗ್ರೆಸ್ನ ಶಾಸಕರಾದಂತಹ ಅವರ ಒಂದು ಅನುದಾನಿತ ರಹಿತ ಶಾಲೆಯಲ್ಲೇ ಮತ್ತು RSS ಒಂದು ಕಾರ್ಯಚಟುವಟಿಕೆ ನಡೀತದೆ.
ಕಾಂಗ್ರೆಸ್ನವ್ರು ಕಿತ್ತು ಒಗಿಬೇಕ್ರಿ, ಅಂಥವ್ರು ತೊಗೊಂಡು ಏನು ಮಾಡ್ತದ ಅದನ್ನ? ಅವರಿಗೆಲ್ಲ ವಯಸ್ಸು ಆಗ್ಯದ, ಎಲ್ಲಾನು ಆಗ್ಯದ, ಅವರೆಲ್ಲ
ಅಲ್ಲ, ಇತ್ತ ಕಡೆ ಪತ್ರನೂ ಬರೀತಾರೆ, ಮತ್ತೆ ಇತ್ತ ಕಡೆ ಮಾಡೋ ಅವಕಾಶ ಕೊಡ್ತಾರಂತ.
ಎಲ್ಲ ಪತ್ರನೂ ಅದೇ ಇಲ್ಲ, ಪತ್ರ ಬರೆಯುವುದು ಅವ್ರ ಕಳಕಳಿ ಮೇಲೆ ಅದನ್ನ ಇವರೆಲ್ಲ ತಿಳ್ಕೊಬೇಕಲ್ಲ. ಇವ್ರ ಮನಸ್ಥಿತಿ RSS ಮನಸ್ಥಿತಿ ಅದ ಇವ್ರದ್ದು. ಈ RSS ಮನಸ್ಥಿತಿ ಇರೋಂಥವ್ರನ್ನು ಎಲ್ಲ ತೆಗೆದು ಬಿಡ್ಬೇಕು. ಇವ್ರೇನು ಅಹಿಂದ ಅಂತ ಹೇಳ್ಕೊಂಡು ಏನು ಅದಾರಲ್ಲ ನಮ್ಮ CM ಅವರು, ಇವ್ರನ್ನೆಲ್ಲ ಕಿತ್ತು ಒಗೆದು ಬಿಡ್ಬೇಕು ಅವರಿಗೆ. ನೀವೆಲ್ಲ ಇಂಥವೆಲ್ಲ ಇವೆಲ್ಲ ದೇಶದ್ರೋಹಿ ಕೃತ್ಯಗಳು, ದೇಶದ್ರೋಹಿ ಚಟುವಟಿಕೆಗಳು ಇವೆಲ್ಲ. ಇವರೆಲ್ಲ ಬಡ್ಗಿ ಹಿಡ್ಕೊಂಡು ತಿರುಗಾಡೋದು ದೇಶದ್ರೋಹಿ ಚಟುವಟಿಕೆ ಇದು. ಇದ್ಯಾ ದೇಶಭಕ್ತಿ ಅಲ್ಲ, ಇದು ದೇಶದ್ರೋಹಿ ಚಟುವಟಿಕೆ. ಇಂಥ ದೇಶದ್ರೋಹಿ ಚಟುವಟಿಕೆ ಮಾಡೋರಿಗೆ ನೀವು ಅವಕಾಶ ಮಾಡಿಕೊಡ್ತೀರ, ನೀವು ಕೂಡ ದೇಶದ್ರೋಹಿಗಳೇ. ಎಲ್ಲ ತೆಗೆದು ಒಗೆದು ಬಿಡ್ಬೇಕ್ರಿ ಇವ್ರನ್ನೆಲ್ಲ, ಪಕ್ಷದಿಂದ ತೆಗಿಬೇಕದು. ನಾನೇನಾದ್ರೂ ಕಾಂಗ್ರೆಸ್ ಹೈಕಮಾಂಡ್ ಇತ್ತಂದ್ರೆ ಇವ್ರು ಎಂದೋ ಉಚ್ಚಾಟನೆ ಮಾಡಿಬಿಡ್ತಿದ್ದೆ.